ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ನಾವಿವಾಗ ಹೋಗ್ತಾ ಇರೋದು ಕಾಟೇರಮ್ಮ ಟೆಂಪಲ್ಲಿಗೆ. ಈ ಟೆಂಪಲ್ ಎಲ್ಲಿದೆ ಅಂದರೆ ಹೊಸಕೋಟೆ ತಾಲೂಕು ಕಂಬಳಿಪುರ ಎಂಬ ಗ್ರಾಮದಲ್ಲಿ ಈ ಟೆಂಪಲ್ ಇದೆ. ಈ ಟೆಂಪಲ್ನ ವಿಶೇಷತೆ ಏನಂದರೆ ಜೋಡಿ ಆಲದ ಮರ. ಇಲ್ಲಿಗೆ ಹೋಗಿ ಹರಕೆ ಕಟ್ಟಿದರೆ ನಮಗೇನು ಸಮಸ್ಯೆ ಇದೆಯೋ ಅದು ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಈ ಟೆಂಪಲಿಗೆ ಹೇಗೆ ಹೋಗಬೇಕು ಅಂದರೆ ಬೆಂಗಳೂರಿಂದ ಹೊಸಕೋಟೆಗೆ ಬರಬೇಕು. ನೋಡಿ, ಹೊಸಕೋಟೆ ಟೋಲಿಂದ ಮುಂದೆ ಹೋಗಬೇಕು. ಈ ಹೊಸಕೋಟೆ ಟೋಲಿಂದ ಮುಂದೆ ಹೋದ್ಮೇಲೆ ಅಲ್ಲಿ ಲೆಫ್ಟಿಗೆ ಟರ್ನ್ ಆದರೆ ಅಲ್ಲಿ ಆಟೋ ಇದೆ. ಆಟೋ ವ್ಯವಸ್ಥೆ ತುಂಬಾ ಚೆನ್ನಾಗಿದೆ. ನೋಡಿ, ಇದೇ ಆಟೋ ಸ್ಟ್ಯಾಂಡು. ಇಲ್ಲಿಗೆ ಬಂದು ಕೂಡ ಆಟೋದಲ್ಲಿ ಕೂಡ ಬರ್ಬೋದು. ಈ ಆಟೋದವರು 50 ರೂಪಾಯಿ ಚಾರ್ಜ್ ಮಾಡ್ತಾರೆ ಒಬ್ಬರಿಗೆ. ಆಟೋದಲ್ಲಿ ಕೂಡ ಬರ್ಬೋದು, ಇಲ್ಲಾಂದರೆ ಓನ್ ವೆಹಿಕಲಲ್ಲಿ ಕೂಡ ನಾವು ಬರ್ಬೋದು. ಇಲ್ಲಾಂದರೆ ಬಸ್ಸಿನ ವ್ಯವಸ್ಥೆ ಕೂಡ ಇದೆ. ಹೊಸಕೋಟೆಯಿಂದ ಬಸ್ಸಲ್ಲಿ ಕೂಡ ಬರ್ಬೋದು. Kateramma temple ಅಂತಲೇ ಬಸ್ ಕೂಡ ಬಿಟ್ಟಿದ್ದಾರೆ. ಬಸ್ಸಲ್ಲಿ ಕೂಡ ನಾವು ಆರಾಮಾಗಿ ಬರ್ಬೋದು. ಓನ್ ವೆಹಿಕಲಲ್ಲಿ ಕೂಡ ಬರ್ಬೋದು. ರೋಡೆಲ್ಲ ತುಂಬಾ ಚೆನ್ನಾಗಿದೆ. ಹೊಸಕೋಟೆಯಿಂದ ಈ ಟೆಂಪಲ್ ಇರೋ ಜಾಗಕ್ಕೆ 10 ಕಿಲೋಮೀಟರ್ ಆಗುತ್ತೆ. ಈ ಟೆಂಪಲ್ 2 ವರ್ಷದಿಂದ ತುಂಬಾ ಫೇಮಸ್ ಆಗಿದೆ ಅಂತ ಹೇಳ್ತಾರೆ. ತುಂಬ ಜನ ಬರ್ತಾರೆ. ಮಂಗಳವಾರ ಮತ್ತು ಶುಕ್ರವಾರ, ಭಾನುವಾರದಂದು ತುಂಬಾ ಜನ ಇರುತ್ತೆ ಈ ಟೆಂಪಲಲ್ಲಿ. ನೋಡಿ, ಇದೇ ಎಂಟ್ರೆನ್ಸ್ ಇಲ್ಲಿ ಕಾಣಿಸ್ತಾ ಇದೆ ಅಲ್ಲ, ಇಲ್ಲಿ ಲೆಫ್ಟಿಗೆ ಟರ್ನ್ ಆಗಬೇಕು. ನೋಡಿ, Kateramma temple ಅಂತ ಬೋರ್ಡೇ ಹಾಕಿದ್ದಾರೆ. ಇಲ್ಲಿಂದ ಒಳಗಡೆ ಹೋದರೆ ನಮಗೆ ಪಾರ್ಕಿಂಗ್ ಏರಿಯಾ ಸಿಗುತ್ತೆ. ತುಂಬ ದೊಡ್ಡದಾಗಿದೆ ಪಾರ್ಕಿಂಗ್ ಏರಿಯಾ, ತುಂಬ ವಿಶಾಲವಾಗಿದೆ. ಎಷ್ಟು ವೆಹಿಕಲ್ ಬಂದರೂ ನಾವು ಪಾರ್ಕ್ ಮಾಡ್ಬೋದು. ತುಂಬಾ ಜನ ಬಂದಿರ್ತಾರೆ ಇಲ್ಲಿ. ಪಾರ್ಕಿಂಗಿಗೆ ಇಲ್ಲಿ ಟೂ ವೀಲರಿಗೆ 10 ರುಪಿ ತಗೊತಾರೆ, ಫೋರ್ ವೀಲರಿಗೆ 30 ರುಪೀಸ್ ತಗೊತಾರೆ. ನೋಡಿ, ಇದೇ Kateramma temple entrance, ಅಮ್ಮ ಶಕ್ತಿ ಪೀಠ ಅಂತ ಹೇಳಿಬಿಟ್ಟು. ಇಲ್ಲಿಂದ ನಾವು ಒಳಗಡೆ ಹೋಗಬೇಕು. ಇಲ್ಲಿಂದ ಒಳಗಡೆ ಹೋದರೆ ಬಲಗಡೆಗೆ ಮೆಟ್ಲಿದೆ. ಆ ಮೆಟ್ಲು ಹತ್ಕೊಂಡು ಹೋದರೆ ನಮಗೆ ಗಣೇಶ ಟೆಂಪಲು ಮತ್ತು ಕಾಲು ತೊಳೆಯೋದಕ್ಕೆ ವ್ಯವಸ್ಥೆ ಇದೆ. ಫಸ್ಟು ನಾವು ಕಾಲು ತೊಳ್ಕೊಂಬಿಟ್ಟು ಆಮೇಲೆ ಗಣೇಶನ ದರ್ಶನ ಮಾಡ್ಕೋಬೇಕು ನಾವು. ಗಣೇಶನ ದರ್ಶನ ಆದಮೇಲೆ ನೋಡಿ, ಇದೇ ಗಣಪತಿ ಮೂರ್ತಿ ವಿಗ್ರಹ. ಈ ಗಣಪತಿಗೆ ದರ್ಶನ ಆಗಿಬಿಟ್ಟು ಆಮೇಲೆ ನಾವು ಕಾಟೇರಮ್ಮನಿಗೆ ದರ್ಶನ ಮಾಡ್ಕೊಳೋದಕ್ಕೆ ಹೋಗಬೇಕು. ಫಸ್ಟ್ ಗಣಪತಿ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವೀಗ ಕಾಟೇರಮ್ಮನ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಇದೆ ನೋಡಿ, ಕಾಟೇರಮ್ಮ ದರ್ಶನಕ್ಕೆ ಈ ಕಡೆ ಒಳಗಡೆಯಿಂದ ಹೋಗಬೇಕು. ಮೊದಲು ನೇರವಾಗೇ ಬಿಡ್ತಾಯಿದ್ರು, ತುಂಬ ಜನ ಆಗಿರೋ ಕಾರಣ ಈ ಕಡೆಯಿಂದ ಇವಾಗ ವ್ಯವಸ್ಥೆ ಮಾಡಿದ್ದಾರೆ. ನೋಡಿ, ಅಲ್ಲಿಂದ ಹೊರಗಡೆ ಬಂದಮೇಲೆ ನಾವು ಇದೇ ದೇವಸ್ಥಾನ. ಇಲ್ಲಿ ಫಸ್ಟ್ ಕಾಳಿಕಾ ದೇವಿ ವಿಗ್ರಹ ನೋಡಿ, ಇದೇ ಕಾಳಿಕಾ ದೇವಿ ವಿಗ್ರಹ. ಈ ವಿಗ್ರಹ ನೋಡೋದಕ್ಕೆ ತುಂಬಾ ಭಯಂಕರವಾಗಿದೆ, ತುಂಬಾ ಚೆನ್ನಾಗೂ ಇದೆ. ಮಕ್ಕಳೆಲ್ಲ ನೋಡಿಕೊಂಡ್ರೆ ಹೆದರ್ಕೊತಾರೆ ಸ್ವಲ್ಪ. ಈ ಕಾಳಿಕಾ ದೇವಿ ವಿಗ್ರಹದ ಮುಂದೆ ದೃಷ್ಟಿ ತೆಗಿತಾರೆ. ನಮಗೇನಾದರೂ ದೃಷ್ಟಿ ಆಗಿದರೆ ದೃಷ್ಟಿ ಕೂಡ ನಾವು ತೆಗೆಸ್ಕೋಬೋದು. ನಿವಾರಣೆ, ದೃಷ್ಟಿದೋಷ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಅದಾದಮೇಲೆ ಈ ಕಾಳಿಕಾ ದೇವಿ ವಿಗ್ರಹದ ಮುಂದೆ ದೀಪ ಹಚ್ಚಿಡ್ತಾರೆ. ನಮಗೇನೋ ನರಬಾಧೆ, ದೃಷ್ಟಿದೋಷ, ಹಣಕಾಸು ಸಮಸ್ಯೆ ಇದ್ದರೆ ಇಲ್ಲಿ ನಿಂಬೆಹಣ್ಣಿನ ದೀಪ, ಬೆಲ್ಲದ ದೀಪ ಎಲ್ಲ ಹಚ್ತಾರೆ. ಅದು ಹಚ್ಚಿದರೆ ನಮಗೆ ನಿವಾರಣೆ ಆಗುತ್ತೆ, ಏನಾದರೂ ಸಮಸ್ಯೆ ಇದೆ ಅಂತ ಕೂಡ ಹೇಳ್ತಾರೆ. ನೋಡಿ, ತುಂಬ ಜನ ಎಲ್ಲ ದೀಪ ಹಚ್ಚಿಡ್ತಾ ಇದ್ದಾರೆ. ಇನ್ನು ಈ ಕಾಳಿಕಾ ದೇವಿ ವಿಗ್ರಹದ ಮುಂದೆನೆ ಬೀಗಗಳನ್ನು ಹಾಕಿದ್ದಾರೆ. ಏನಕ್ಕಪ್ಪ ಅಂದರೆ ಬೀಗ ಹಾಕೋದು, ನಮ್ಮ ಬಗ್ಗೆ ಯಾರಾದರೂ ಕೆಟ್ಟದಾಗಿ ಮಾತಾಡ್ಕೊತಾ ಇದ್ದರೆ ಅದನ್ನು. ಇಲ್ಲಿ ಫ್ರೀ ದರ್ಶನ ಕೂಡ ಇದೆ, ಮತ್ತು ಸ್ಪೆಷಲ್ ಏನು ದರ್ಶನ ಕೂಡ ಇದೆ. ಸ್ಪೆಷಲ್ ದರ್ಶನಕ್ಕೆ 200 ರೂಪಾಯಿ ಚಾರ್ಜ್ ಮಾಡ್ತಾರೆ. ನಾವು ಫ್ರೀ ದರ್ಶನ ಕೂಡ ಹೋಗ್ಬೋದು. ನಾವು ಹೋದಾಗ ತುಂಬ ರಶ್ ಇರಲಿಲ್ಲ, ಹಾಗಾಗಿ ಫ್ರೀ ದರ್ಶನದಲ್ಲೇ ಹೋದ್ವಿ. ಕೆಲವೊಂದು ಟೈಮ್ ತುಂಬ ರಶ್ ಇರುತ್ತೆ. ಈ ಮಂಗಳವಾರ, ಶುಕ್ರವಾರ, ಭಾನುವಾರದಂದು ತುಂಬಾ ರಶ್ ಇರುತ್ತೆ. ಇವತ್ತು ಸ್ವಲ್ಪ ರಶ್ ಕಡಿಮೆ ಇದೆ. ನೋಡಿ, ಇದು ಕ್ಯೂವಲ್ಲಿ ನಿಲ್ಬೇಕಾದ್ರೆ ಈ ಥರ ಎಲ್ಲ ಬರ್ದಾಕಿದ್ದಾರೆ. ನಮ್ಮ ಮನಸ್ಸಲ್ಲಿರೋದೇನಾದರೂ ಹರಕೆ ಇದ್ದರೆ ಈ ಚೀಟಿ ರೂಪದಲ್ಲೂ ಕೂಡ ಇಲ್ಲಿ ಬರೆದು ಹಾಕ್ತಾರೆ. ಇದೇ ಗರುಡಗಂಬ. ಈ ಗರುಡಗಂಬದ ಎದುರುಗಡೆ ಇರೋದೇ ಕಾಟೇರಮ್ಮ ತಾಯಿ. ಕಾಟೇರಮ್ಮ ತಾಯಿಯನ್ನು ದರ್ಶನ ಮಾಡ್ಕೊಂಬಿಟ್ಟು ಆ ನಂತರ ನೋಡಿ, ಈ ಕಾಟೇರಮ್ಮ ತಾಯಿ ಇದೆ ಎದುರುಗಡೆನೂ ಕೂಡ ಬೀಗಗಳನ್ನು ಮತ್ತು ತೊಟ್ಟಿಲುಗಳನ್ನ ಎಲ್ಲ ಹಾಕಿದ್ದಾರೆ. ಬೀಗ ಹಾಕೋದು ಏನಕ್ಕಪ್ಪ ಅಂದರೆ, ನಮ್ಮ ಬಗ್ಗೆ ಯಾರಾದರೂ ಕೆಟ್ಟದಾಗಿ ಮಾತಾಡ್ಕೊತಾ ಇದ್ದರೆ ಅಥವಾ ಕೆಟ್ಟದಾಗಿ ಥಿಂಕ್ ಮಾಡ್ತಾ ಇದ್ದರೆ ಅದೆಲ್ಲ ಸಹ ಮಾತಾಡೋದನ್ನ ಸ್ಟಾಪ್ ಮಾಡಲಿ ಅಂತ ಕೂಡ ಬೀಗನ ಹಾಕ್ತಾರೆ. ನೋಡಿ, ಇದೇ ಕಾಟೇರಮ್ಮ ತಾಯಿ. ಇನ್ನು ತುಂಬ ವಿಡಿಯೋ ಮಾಡ್ಕೊಳಕ್ಕೆ ಅಲೋ ಇರಲಿಲ್ಲ, ಹಾಗಾಗಿ ಸ್ವಲ್ಪ ತೋರಿಸಿದ್ದೀನಿ. ಮತ್ತು ಇಲ್ಲಿ ದೇವಸ್ಥಾನದ ಈ ಗರ್ಭಗುಡಿ ಹಿಂದ್ಗಡೆ ಗೋಡೆ ಮೇಲೆ ಆ ಕಾಯನ್ನು ಗೋಡೆಗೆ ಅಂಟಿಸ್ತಾರೆ. ನಮಗೇನಾದರೂ ಮನಸ್ಸಲ್ಲಿ ಇದ್ದರೆ ಅದು ಆಗುತ್ತೆ ಅನ್ನೋ ಹಾಗಿದ್ರೆ ಆ ಕಾಯನ್ನು ಗೋಡೆಗೆ ನಿಂತ್ಕೊಳುತ್ತೆ. ಆವಾಗ ನಮ್ಮ ಕೆಲಸ ಆಗುತ್ತೆ ಅಂತ ಅನ್ಕೋಬೋದು. ಇನ್ನು ದರ್ಶನ ಎಲ್ಲ ಆಗಿ ಅದೆಲ್ಲ ಹೊರಗಡೆ ಬಂದಮೇಲೆ ಬಲಗಡೆ ಒಂದು ಮರಕ್ಕೆ ತೊಟ್ಲು ಕಟ್ಟಿದ್ದಾರೆ. ಆ ತೊಟ್ಲು ಏನಕ್ಕಪ್ಪ ಕಟ್ಟಿದ್ದಾರೆ ಅಂದರೆ, ನಮಗೆ ಸಂತಾನ ಏನಾದರೂ ಇಲ್ಲ ಅಂದರೆ ಅಲ್ಲಿ ತೊಟ್ಲು ಕಟ್ಟಿದರೆ ನಾವು ಅಂದ್ಕೊಂಡಿದ್ದ ತೊಟ್ಲು ಸಂತಾನ ಭಾಗ್ಯ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಇನ್ನು ಕಾಳಿಕಾದೇವಿ ವಿಗ್ರಹದ ಕೆಳಗಡೆ ಕೂಡ ಎಲ್ಲ ಪೂಜೆ ಎಲ್ಲ ಮಾಡಿ ಬೆಲ್ಲ, ಇಲ್ಲಿ ತುಂಬ ಜಾಸ್ತಿ ಬೆಲ್ಲದ ಆರತಿಯನ್ನೇ ಮಾಡ್ತಾರೆ ಕಾಳಿಕಾದೇವಿ ವಿಗ್ರಹದ ಮುಂದೆ. ಇನ್ನು ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಎಲ್ಲ ಆದಮೇಲೆ ನಾವು ಹರಕೆಕಾಯಿನೆಲ್ಲ ತೊಗೊಂಡಿರ್ತೀವಲ್ಲ, ಹರಕೆಕಾಯಿ ಜೊತೆ ಅಲ್ಲಿ ನಮಗೇನಾದರೂ ಸಮಸ್ಯೆ ಇದ್ದರೆ ಅಲ್ಲಿ ಚೀಟಿ ಕೂಡ ಕೊಡ್ತಾರೆ. ನಮ್ಮ ಸಮಸ್ಯೆಗೆ ತಕ್ಕ ಹಾಗೆ ಒಂದು ಮಂತ್ರದ ಚೀಟಿ ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಆ ಮಂತ್ರದ ಚೀಟಿಯನ್ನು ತಗೊಂಡು ಕಾಯಿ ಜೊತೆಗೆ ಮತ್ತು ಆಲದ ಮರ, ಜೋಡಿ ಆಲದ ಮರಕ್ಕೆ ನಾವು ಪ್ರದಕ್ಷಿಣೆಯನ್ನು ಹಾಕಬೇಕು ಆ ಮಂತ್ರ ಜಪಿಸ್ಕೊಂಡು.
ಇನ್ನು ಈ ಜೋಡಿ ಆಲದ ಮರದ ವಿಶೇಷತೆ ಏನಪ್ಪ ಅಂದರೆ, ಇದು ಜೋಡಿ ಆಲದ ಮರ ಏನಂದರೆ ಒಂದು ಒಂದು ಈ ಜೋಡಿ ಆಲದ ಮರ, ಇದರಲ್ಲಿ ಒಂದು ಕಾಟೇರಮ್ಮ ಮತ್ತು ಮುನೇಶ್ವರ ಸ್ವಾಮಿ ನೆಲೆಸಿದ್ದಾರೆ ಅಂತ ಹೇಳಲಾಗುತ್ತೆ. ಇಲ್ಲಿ ಸುಮಾರು ವರ್ಷಗಳ ಹಿಂದೆ ಯಾರಾದರೂ ಈ ಆಲದ ಮರ ಹತ್ರ ಬಂದರೆ ಕೈಕಾಲು ಸ್ವಾಧೀನ ಕಳ್ಕೊಂಡು ಬಿದ್ದೋಗ್ಬಿಡ್ತಿದ್ರಂತೆ. ಹಾಗೆ ಅಲ್ಲಿ ಪ್ರಾಣ ಕೂಡ ಕಳ್ಕೊತಿದ್ರು ಅಂತ ಕೂಡ ಹೇಳಲಾಗುತ್ತೆ. ನೋಡಿ, ಇದೆ ಮುನೇಶ್ವರ ಮತ್ತು ಕಾಟೇರಮ್ಮ. ಇವಾಗ ಅಲ್ಲಿ ಹತ್ರಕ್ಕೆ ಬಿಡಲ್ಲ, ದೂರದಿಂದನೇ ದರ್ಶನ ಮಾಡ್ಕೋಬೇಕು, ತುಂಬ ಜನ ಆಗಿರೋ ಕಾರಣ. ಪ್ರಾಣ ಕೂಡ ಕಳ್ಕೊತಿದ್ರಂತೆ. ಇದನ್ನು ಗಮನಿಸಿದ ಗ್ರಾಮಸ್ಥರು ಬಂದು ನೋಡಿದಾಗ ಈ ಆಲದ ಮರದಲ್ಲಿ ಕಾಟೇರಮ್ಮ ತಾಯಿ ನೆಲೆಸಿದ್ದಾಳೆ ಅನ್ನೋದು ಗಮನಿಸಿ ಕಾಟೇರಮ್ಮನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದರು ಅಂತ ಕೂಡ ಹೇಳಲಾಗುತ್ತೆ. ಇದೇ ನೋಡಿ, ಈ ಆಲದ ಮರದ ಕೆಳಗಡೆ ಇಲ್ಲಿ 9 ದುರ್ಗಿಯರಿದ್ದಾರೆ. ಈ 9 ದುರ್ಗಿಯರು, ಇವಾಗ ನಾವೇನು 9 ವಾರ ಪ್ರದಕ್ಷಿಣೆ ಹಾಕ್ತೀವಲ್ಲ, 9 ವಾರ ಹರಕೆಕಾಯಿಯನ್ನು ಕಟ್ಟೋದಕ್ಕೆ, ಅದು 9 ವಾರ, ಒಂದೊಂದು ವಾರ ಒಂದೊಂದು ದೇವಿಗೆ ಅಂತ ಕೂಡ ಹೇಳಲಾಗುತ್ತೆ. ಈ ಆಲದ ಮರದ ವಿಶೇಷತೆ ಏನಪ್ಪ ಅಂದರೆ, ವರ್ಷಕ್ಕೆ 2 ಬಾರಿ ಚಿಗುರು ಒಡೆಯುತ್ತೆ ಅಂತ ಕೂಡ ಹೇಳ್ತಾರೆ. ಈ ಆಲದ ಮರ ತುಂಬ ದೊಡ್ಡದಾಗಿದೆ. ಆಲದ ಮರ ಸುಮಾರು ಒಂದು ಅರ್ಧ ಎಕರೆಯಲ್ಲಿ ಇದೆ ಅನಿಸುತ್ತೆ, ಅಷ್ಟು ದೊಡ್ಡದಾಗಿದೆ. ಈ ಆಲದ ಮರ ಹರಕೆಕಾಯಿ ಹೇಗೆ ಕಟ್ಟಬೇಕು ಅಂದರೆ, ನಾವು ಮಂತ್ರದ ಚೀಟಿಯನ್ನು ತೊಗೊಂಡು ಬಂದಿರ್ತೀವಲ್ಲ, ಆ ಮಂತ್ರನ ಜಪಿಸ್ಕೊಂಡು ನಾವು ಜೋಡಿ ಆಲದ ಮರಕ್ಕೆ ಪ್ರದಕ್ಷಿಣೆಯನ್ನು ಹಾಕಬೇಕು. ಯಾವುದೇ ಕಾರಣಕ್ಕೂ ಬೇರುಗಳಿಗೆಲ್ಲ ಪ್ರದಕ್ಷಿಣೆಯನ್ನು ಹಾಕಬಾರ್ದು, ನಮ್ಮ ಹರಕೆ ಪೂರ್ಣ ಫಲ ಆಗೋದಿಲ್ಲ ಅಂತ ಕೂಡ ಹೇಳ್ತಾರೆ. ನಾವು ಜೋಡಿ ಆಲದ ಮರಕ್ಕೆ ಮಂತ್ರವನ್ನು ಜಪಿಸ್ಕೊಂಡೇ ನಾವು ಪ್ರದಕ್ಷಿಣೆಯನ್ನು ಹಾಕಬೇಕು. ಆ ಚೀಟಿಯಲ್ಲಿ ನಮ್ಮ ಸಮಸ್ಯೆಗೆ ತಕ್ಕ ಹಾಗೆ ಆ ಮಂತ್ರ ಕೂಡ ಕೊಟ್ಟಿರ್ತಾರೆ, ಮತ್ತು ಎಷ್ಟು ಸುತ್ತು ನಾವು ಪ್ರದಕ್ಷಿಣೆ ಹಾಕಬೇಕು ಅಂತ ಕೂಡ ಕೊಟ್ಟಿರ್ತಾರೆ. ಕೆಲವು ಸಮಸ್ಯೆಗೆ ತಕ್ಕ ಹಾಗೆ ಪ್ರದಕ್ಷಿಣೆ ಕೊಟ್ಟಿರ್ತಾರೆ. ಪ್ರದಕ್ಷಿಣೆ ಹಾಕೋಕ್ಕೆ ಕೊಟ್ಟಿರ್ತಾರೆ. 28, 21, 41 ಮತ್ತು 108, 101, ಈ ಥರ ನಮ್ಮ ಸಮಸ್ಯೆಗೆ ತಕ್ಕಂತೆ ಮಂತ್ರ ಮತ್ತು ಪ್ರದಕ್ಷಿಣೆ ಎಷ್ಟು ಸುತ್ತು ಹಾಕಬೇಕು ಅಂತ ಕೂಡ ಅವ್ರು ಹೇಳ್ತಾರೆ. ಅದಕ್ಕೆ ತಕ್ಕಾಗೆ ನಾವು ಪ್ರದಕ್ಷಿಣೆ ಎಲ್ಲ ಹಾಕಿ ಮುಗಿಸಿದ ಮೇಲೆ ಈ ಆಲದ ಮರಕ್ಕೆ ಆ ಹರಕೆ ಕಾಯನ್ನು ನಾವು ಕಟ್ಟಬೇಕು. ಇನ್ನು ಹಳೇದಾಗಿರೋ ಈ ಹರಕೆ ಕಾಯನ್ನು ಇವರು ಯಜ್ಞಕ್ಕೆ, ಹೋಮಕ್ಕೆ ಯೂಸ್ ಮಾಡ್ಕೊತಾರೆ ಅಂತ ಕೂಡ ಹೇಳ್ತಾರೆ ಈ ಹಳೇದಾಗಿರುವಂಥ ಕಾಯಿಗಳನ್ನೆಲ್ಲ. ಇಲ್ಲಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನ ಹೋಮ ಆಗುತ್ತೆ ಅಂತ ಹೇಳ್ತಾರೆ. ಅಮಾವಾಸ್ಯೆ ದಿನ ಪ್ರತ್ಯಂಗಿನಿ ತಾಯಿ ಹೋಮ ಆಗುತ್ತೆ. ಆಮೇಲೆ ಹುಣ್ಣಿಮೆ ದಿನ ಕುಬೇರ ಹೋಮ ಕೂಡ ಆಗುತ್ತೆ ಅಂತ ಹೇಳ್ತಾರೆ. ಹುಣ್ಣಿಮೆ ದಿನ ಬೆಳಿಗ್ಗೆ 8 ಗಂಟೆಗೆ ಹೋಮ ಸ್ಟಾರ್ಟ್ ಆಗುತ್ತೆ. ಅಮಾವಾಸ್ಯೆ ದಿನ ಸಂಜೆ 5 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಹೋಮ ಅಂತ ಹೇಳ್ತಾರೆ. ನಮಗೆ ಸಮಸ್ಯೆ ಇದ್ದರೆ ಹೋಮಗೆ 9 ವಾರ ಪ್ರದಕ್ಷಿಣೆ ಹಾಕಿ ಕಂಪ್ಲೀಟ್ ಆದಮೇಲೆ ಹುಣ್ಣಿಮೆ ಮತ್ತು ಅಮಾವಾಸ್ಯೆಗೆ ಹೋಮಗೆ ನಾವು ಭಾಗವಹಿಸಿದರೆ ಒಳ್ಳೆಯದಾಗುತ್ತೆ ಅಂತ ಕೂಡ ಹೇಳ್ತಾರೆ. ಇನ್ನು ಇಲ್ಲಿ 250 ಅಡಿ ಎತ್ತರದ ಪ್ರತ್ಯಂಗಿನಿ ತಾಯಿ ಇದು ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಲಾಗುತ್ತೆ ಅಂತ ಕೂಡ ಹೇಳ್ತಾರೆ. ನೋಡಿ, ಇದೆಲ್ಲ ಹೊಸ್ದಾಗಿ ಕಟ್ಟಿಸ್ತಾ ಇದ್ದಾರೆ ಎಲ್ಲ. ಇನ್ನು ಇದು ವಿಶ್ವದಲ್ಲೇ ಅತಿ ಎತ್ತರವಾದ ಪ್ರತ್ಯಂಗಿನಿ ತಾಯಿ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲಾಗುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಇದು ಇಷ್ಟು ದೊಡ್ಡ ಹೆಣ್ಣು ದೇವಿಯ ವಿಗ್ರಹ ಎಲ್ಲೂ ಇಲ್ಲ ಅಂತ ಕೂಡ ಹೇಳ್ತಾರೆ. ಇಲ್ಲೇ ಮೊದಲನೇ ಬಾರಿ ಅಂತ ಕೂಡ ಹೇಳ್ತಾರೆ. ಇನ್ನು ಇಲ್ಲಿ ಗೋಶಾಲೆ ಮತ್ತು ಅನ್ನದಾಸೋಹ ಕೂಡ ಇದೆ. ಗೋಶಾಲೆಗೆ ನಾವೇನಾದರೂ ಡೊನೇಟ್ ಮಾಡಬೇಕು ಅಂದರೆ ಕೂಡ ನಾವು ಡೊನೇಟ್ ಮಾಡ್ಬೋದು. ಇಲ್ಲಿ ಕುದುರೆ ಮತ್ತು ಹಸುಗಳೆಲ್ಲ ಸಾಕಿದ್ದಾರೆ. ನಮ್ಗೆ ಇಷ್ಟ ಆದರೆ ನಾವು ಡೊನೇಟ್ ಕೂಡ ಮಾಡ್ಬೋದು. ಇನ್ನು ಅನ್ನ ದಾಸೋಹ ಕೂಡ ತುಂಬಾ ಚೆನ್ನಾಗಿದೆ. ದಾಸೋಹ ವ್ಯವಸ್ಥೆ ಕೂಡ ಮೊದಲೆಲ್ಲ ಇಷ್ಟು ಇಂಪ್ರೂವ್ಮೆಂಟ್ ಇರಲಿಲ್ಲ, ಇವಾಗ ಎಲ್ಲ ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ. ಊಟ ಎಲ್ಲ ತುಂಬಾ ಚೆನ್ನಾಗಿತ್ತು. ಊಟದ ವ್ಯವಸ್ಥೆ ಕೂಡ ತುಂಬಾ ಚೆನ್ನಾಗಿದೆ. ನಾವು ತಟ್ಟೆ ನಾವೇ ಎಂಟ್ರೆನ್ಸಲ್ಲೇ ಇಟ್ಟಿರ್ತಾರೆ, ತಗೊಂಡು ಹೋಗ್ಬಿಟ್ಟು ಕುತ್ಕೋಬೇಕು. ಊಟ ಎಲ್ಲ ಚೆನ್ನಾಗಿ ಬಡಿಸ್ತಾರೆ. ಅನ್ನ ಸಾಂಬಾರು, ಅನ್ನ ಮಜ್ಜಿಗೆ ಕೂಡ ನಮಗೆ ಕೊಟ್ಟಿದ್ದರು. ನಾವು ಕೂಡ ಊಟ ಮಾಡ್ಕೊಂಡ್ವಿ. ಊಟ ಎಲ್ಲ ಮುಗಿಸ್ಕೊಂಡು ನಾವು ಹೊರಟ್ವಿ. ದೇವಸ್ಥಾನ ಎಲ್ಲ ತುಂಬಾ ಚೆನ್ನಾಗಿತ್ತು, ತುಂಬಾ ಇಷ್ಟ ಆಯಿತು ನಮಗೂ ಕೂಡ. ಪ್ಲೀಸ್ ಇನ್ನೂ ಈ ಥರದ ವೀಡಿಯೋಗಳಿಗಾಗಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.